Audio Jungle.
ನಗರದ ಹಿರೇಜಂತಕಲ್ ಗ್ರಾಮದಲ್ಲಿ ಪಂಚಮಸಾಲಿ ಸಮಾಜದ ಬಾಂಧವರಿಂದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಆಚರಿಸಿದರು. ಈ ವೇಳೆ ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮನವರ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿ ಇರಿಸಿ ಮಹಿಳೆಯರ ಕುಂಭಕಳಸದೊಂದಿಗೆ ವೀರಗಾಸೆ ಹಾಗೂ ಬಾಜಾ ಭಜಂತ್ರಿಯೊಂದಿಗೆ ಅದ್ದೂರಿಯಿಂದ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಲಲಿತಾರಾಣಿ ಶ್ರೀರಂಗದೇವರಾಯಲು, ಎಚ್.ಜಿ. ರಾಮುಲುರವರು, ಸಿಂಗನಾಳ ವಿರೂಪಾಕ್ಷಪ್ಪ, ಕಳಕನಗೌಡ ಪೊಲೀಸ್ ಪಾಟೀಲ್ ಹಾಗೂ ಪಂಚಮಸಾಲಿ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ರಾಣಿ ಕಿತ್ತೂರ ಚೆನ್ನಮ್ಮಾಜಿಯವರ 200ನೇ ವಿಜಯೋತ್ಸವ ಹಾಗೂ 246ನೇ ಜಯಂತಿ ಅಂಗವಾಗಿ ಇವತ್ತು ನಮ್ಮ ಗಂಗಾವತಿ ತಾಲೂಕಿನ ಹಿರೇಜಂತಕಲ್ ಗ್ರಾಮದಲ್ಲಿ ನಾವೆಲ್ಲ ಸಮುದಾಯದವರು ಹಾಗೂ ಎಲ್ಲರನ್ನು ಒಳಗೊಂಡು ಇವತ್ತು ಆಚರಿಸ್ತಾ ಇದ್ದೀವಿ ಅಂತ ಅತ್ಯಂತ ಅದ್ದೂರಿ ಮೆರವಣಿಗೆ ಮೂಲಕ ಹಾಗೂ ಎಲ್ಲ ಸಮಾಜದ ಮುಖಂಡರನ್ನು ಕರೆದಿದ್ದೀವಿ. ಈ ಕಾರ್ಯಕ್ರಮವು ವೀರರಾಣಿ ಕಿತ್ತೂರ ಚೆನ್ನಮ್ಮ ಸ್ವತಂತ್ರ ಹೋರಾಟಗಾರ ಸ್ಫೂರ್ತಿ ಚಿಲುಮೆ ಆಗಿದ್ದಾಳೆ. ಆದ್ದರಿಂದ ಈ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ತತ್ವ, ಆದರ್ಶ, ಸಿದ್ಧಾಂತಗಳನ್ನು ಎಲ್ಲರೂ ಮೈಗೂಡಿಸಿಕೊಂಡು ನಾವು ಇವತ್ತು ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ವಿ. ತಾವೆಲ್ಲರೂ ಬಂದು ಸಹಕಾರ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.
ಚೆನ್ನಮ್ಮಾಜಿಯವರ ವಿಜಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಆ ಕಾಲದಲ್ಲೇ ಅವರು ವಿಜಯೋತ್ಸವವನ್ನು ಮಾಡಿದ್ದಾರೆ. ನಮ್ಮ ಮಹಿಳೆಯರೆಲ್ಲ ನಾವು ತಿಳ್ಕೊಬೇಕಾಗಿದ್ದಿಷ್ಟೇ, ಗಂಡಸರಷ್ಟೇ ಅಲ್ಲ. ಅವರು ಏ ದಾರಿಯಲ್ಲಿ ನಡೆದಿದ್ದಾರೋ ನಮ್ಮ ದೇಶದ ಸಲುವಾಗಿ, ನಾವು ಅದೇ ನಮ್ಮ ದೇಶ ಉಳಿಸ್ಕೋಬೇಕಂತ ಯಾವತ್ತಿಗೂ ನಾವು ಪ್ರಯತ್ನ ನಾವು ಮಾಡ್ತಾ ಇರಬೇಕು. ಹಿರೇಜಂತಕಲ್ ಭಾಗದವರು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಜಯವಾಗಲಿ, ಎಲ್ಲರೂ ಅವರ ಆದರ್ಶ ಪಾಲಿಸಲಿ ಅಂತ ನನ್ನ ಎರಡು ಮಾತು.
ಹರ ಹರ. ವೀರಮಾತೆ, ಪ್ರಥಮ ಸ್ವತಂತ್ರದ ಬೆಳ್ಳಿ ಚುಕ್ಕಿ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಮತ್ತು ವಿಜಯೋತ್ಸವನ್ನ ವಿರುಪಾಪುರ್ ಮತ್ತು ಹಿರೇಜಂತಕಲ್ ಗ್ರಾಮ ಘಟಕದ ವತಿಯಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಪಾಲ್ಗೊಂಡಂತಹ ಹಿರಿಯರು ಶ್ರೀಮತಿ ಲಲಿತಾ ರಾಣಿಯವರಿಗೂ ನಮ್ಮ ಸಮಾಜ ಪರವಾಗಿ ಅವರ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಚೆನ್ನಮ್ಮನ ಜಯಂತಿಯ ಮೆರವಣಿಗೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸಮಾಜ ಬಂಧುಗಳಿಗೂ ಮತ್ತು ಎಲ್ಲ ಹಿರಿಯರು ಕೂಡ ಸಮಾಜ ಪರವಾಗಿ ಧನ್ಯವಾದ ಕೋರುತ್ತೇನೆ. ಜೈ ಜೈ ಕಿತ್ತೂರು ರಾಣಿ ಚೆನ್ನಮ್ಮ.
ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಚೆನ್ನಮ್ಮಾಜಿಯವರು ಒಂದು ನಮ್ಮ ರಾಜ್ಯ ಮತ್ತು ಒಂದು ದೇಶದ ಶಕ್ತಿಶಾಲಿ ಮಹಿಳೆಯಾಗಿ ಬೆಳೆದಿದ್ದಾರೆ. ಚೆನ್ನಮ್ಮಾಜಿಯವರ ಜಯಂತಿ ಉತ್ಸವಕ್ಕೆ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತಿ ಅಂಗವಾಗಿ ಹಿರೇಜಂತಕಲ್ ಗ್ರಾಮದ ಸಹಸ್ರಾರು ಸಂಖ್ಯೆಯಲ್ಲಿ ಮಹತಿಯರು ತುಂಬ ಮೆರವಣಿಗೆ ಮಾಡುವ ಮೂಲಕ ಅದರ ಜೊತೆಗೆ ಎಲ್ಲ ಹಿರಿಯರು, ಯುವ ಮಿತ್ರರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಯಶಸ್ವಿಯನ್ನು ಮಾಡಿದಂಥ ಕೀರ್ತಿ ಇವತ್ತು ಈ ಜಯಂತಿ ಉತ್ಸವದ ಅಂಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತೇನು ಆದರ್ಶಗಳನ್ನು ಬಿಟ್ಟೋಗಿದ್ದಾಳೆ. ಆ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಂದು ಸಮಾಜಕ್ಕೆ ಒಂದು ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಧೈರ್ಯವನ್ನು ತುಂಬಿದ್ದಾಳೆ. ಈ ತಾಯಂದಿರು ಹೇಗೆ ಇರಬೇಕೆಂಬ ಕಲ್ಪನೆಯನ್ನು ಕೊಟ್ಟು ಮತ್ತು ಹೋರಾಟ ಮನೋಭಾವವನ್ನು ಏನು ಈ ಸಮಾಜಕ್ಕೆ ಮತ್ತು ವೀರಶೈವ ಲಿಂಗಾಯತ ಸಮಾಜಕ್ಕೆ ಕೊಟ್ಟಿರುವಂಥ ಯಾವುದೇ ಮಹಿಳೆ ಇತ್ತಂದ್ರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ. ಈ ಸಮಾಜ ಕೇವಲ ವೀರಶೈವ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೂ ದಾರಿದೀಪವಾಗಿ ಆದರ್ಶವಾಗಿ ಮಾಡುವಂಥ ಕೆಲಸ ವೀರರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸಂಗೊಳ್ಳಿ ರಾಯಣ್ಣನಂತ ಒಬ್ಬ ಶಿಷ್ಯನನ್ನು ಬೆಳೆಸಿ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕಿರ್ಬೋದು, ಭಾರತ ಇತಿಹಾಸದಲ್ಲಿ ಪುಟದಲ್ಲಿ ಉಳಿಯುವಂಥ ಕೆಲಸ ಮಾಡಿದಂಥ ಯಾವ್ದಾರ ಮಹಿಳೆ ಇತ್ತಂದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅವರ ಆದರ್ಶಗಳನ್ನ ನಾವು ಪೂರ್ತಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೂ ಅಲ್ಪ ಮಟ್ಟಿಗಾದರೂ ನಾವು ಆದರ್ಶಗಳನ್ನು ಅಳವಡಿಸಿಕೊಂಡು ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾಜದ ಬಾಂಧವರಿಗಿರ್ಬೋದು, ನಮ್ಮ ಧರ್ಮದ ಬಾಂಧವರಿಗಿರ್ಬೋದು, ಅನೇಕ ಸಮಾಜದ ನಾಗರಿಕರಿರ್ಬೋದು, ಒಳ್ಳೆಯ ಕೊಡುಗೆಗಳನ್ನು ಕೊಡುವಂಥ ಈ ಒಂದು ಕಲ್ಪನೆಯನ್ನು ಈ ಜಯಂತ್ಯೋತ್ಸವ ಮುಖಾಂತರ ಪ್ರತಿ ವರ್ಷದಲ್ಲಿ ಯಶಸ್ವಿಯಾಗಿ ಮಾಡುವಂಥ ಮುಂದಿನ ಪೀಳಿಗೆ ಒಂದು ಅನುಕೂಲವಾಗಲಿ. ಇಂಥ ಒಬ್ಬ ನಾಡಿನಲ್ಲಿ ಹುಟ್ಟಿದಂಥ ವೀರ ಮಹಿಳೆ ಇದ್ದು ನಾವೆಲ್ಲ ಹೋರಾಟ ಮನೋಭಾವವನ್ನು ರೂಢಿಸ್ಕೊಳ್ಬೇಕೆಂಬ ಕಲ್ಪನೆ ಇಟ್ಟಿದ್ದ ಕೆಲಸ ಮಾಡುವಂಥ ಎಲ್ಲ.
ಕಿತ್ತೂರು ರಾಣಿ ಚೆನ್ನಮ್ಮ ಆಗಮಿಸಿರುವಂತ ಅವರೇ, ಚನ್ನನಗೌಡ್ರೆ, ಮಾಲಿಂಗಪ್ಪ ಅವರೇ, ಜೊತೆಗೆಲ್ಲ ಎಲ್ಲ ಸರ್ವ ಸಮಾಜದ ಎಲ್ಲ ಹಿರಿಯರೇ, ಇದು ಮತ್ತು ಜಯಂತಿ ಉತ್ಸವಕ್ಕೆ ಆಗಮಿಸಿರುವಂತ ತಾಯಿಯ ಚೆನ್ನಮ್ಮ ತಾಯಿಯ ಕಾರ್ಯಕ್ರಮ ಇವತ್ತು ಅಲ್ಲಿ ಬಸವಣ್ಣ ಸರ್ಕಲ್ ಬಂದ್ರ ರಾಮುಲ್ ದನಿಯರು ಕೂಡ ಬಂದು ಆ ತಾಯಿಗೆ ಮಾಲಾರ್ಪಣೆ ಮಾಡಿ ತಾಯಿಯನ್ನ ನಮಸ್ಕರಿಸ್ಕೊಂಡು ಹೋದ್ರು. ಅಂತ ಆ ತಾಯಿ ದೇಶಕ್ಕೆ ಹೋರಾಡಿದಂತ ಮಹಿಳೆ, ಆ ಜಾತಿ ಈ ಜಾತಿ ಅಂತಲ್ಲ, ನನ್ನ ದೇಶನೇ ಒಂದು ಸುಭದ್ರವಾಗಿರ್ಲಿ ಅಂತೇಳಿ ತನ್ನ ಜೀವನ ತ್ಯಾಗ ಮಾಡಿದಂಥ ತಾಯಿಯ ಒಂದು ಜಯಂತಿ ಮತ್ತು ಉತ್ಸವವನ್ನು ಏನು ಜಯಂತಿ ಜಂತಕಲ್ಲ ಎಲ್ಲ ಧರ್ಮದ ಹಿರಿಯರು ಕರ್ಕೊಂಡು ನೀವೇನು ಮಾಡ್ತಿದ್ರಿ, ಇದಕ್ಕಿಂತ ಹೆಮ್ಮೆ ಯಾವ್ದು ದೊಡ್ಡದಲ್ಲ. ಸ್ವಲ್ಪ ಸ್ವಲ್ಪ ಸಮಾಜ ಸ್ವಲ್ಪ ಇದ್ರು ಕೂಡ ಬೇರೆ ಬೇರೆ ಸಮಾಜದವರು ಇಲ್ಲೆಲ್ಲ ಜಾಸ್ತಿ ಅದಾರೆ. ಯಾಕಂದ್ರೆ ಅದು ಆ ತಾಯಿ ಮಾಡಿದಂಥ ಅಭಿಮಾನ. ಈ ಅಭಿಮಾನ ಎಲ್ಲರಲ್ಲಿ ಬರಬೇಕು. ಈ ಎಲ್ಲರಲ್ಲಿ ಬಂದು ಈ ಥರ ಮಾಡಿದರೆ ನಾವು ಆ ತಾಯಿ ಇತಿಹಾಸದಲ್ಲಿರಕ್ಕಂಥ ಕೆಲಸ ಮಾಡ್ಯಾಳ. ನಾವು ಉಸಿರಿರೋವರೆಗೇನು ಆ ತಾಯಿ ಸೇವೆದಾಗಿದ್ರೆ ಒಂದು ಮಾನವನಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನೋಡ, ತಾಯಂದ್ರಾಗಲಿ ಯಾರಾಗಲಿ ಅಭಿಮಾನ ಅಷ್ಟಿರುತ್ತೆ. ಆ ಅಭಿಮಾನ ಜೊತೆಗೆ ನಾವು ಯಾವಾಗಲೂ ಯಾವುದೇ ಜನಾಂಗ ಜಾತಿಯ ಒಂದು ಶರಣರ ತ್ಯಾಗ ಏನು ಕಾರ್ಯಕ್ರಮ ಐತೆ, ಎಲ್ಲರೂ ಭಾಗವಹಿಸ್ಬೇಕು. ಒಬ್ರಿಗೆ ಸೀಮಿತ ಅಲ್ಲ ಇದು. ಏನಾಗೈತಿ ಇವಾಗ, ನಮ್ಮ ನಮ್ಮ ಜಾತಿ ನಾವು ಸೀಮಿತ ಆಗ್ಬಿಟ್ಟು ಹಂಗೆ ಆಗ್ಬೇಡ್ರಿ ದಯವಿಟ್ಟು. ಏನು ಜಂತಕಲ್ ಸಣ್ಣ ಗ್ರಾಮ ಇದ್ರು ಕೂಡ ಆ ಗ್ರಾಮ ತಿಳ್ಕೊಂಡು ನಾವು ಎಲ್ಲ ಬದುಕಂತ ಟೈಮ್ ಇದು. ಈ ಗ್ರಾಮದ ಹಿರಿಯರು ಗುರಿಯರಿಗೆ ಎಲ್ಲರಿಗೂ ನಮಸ್ಕರಿಸಿ, ಈಗ ಏನಪ್ಪ ಈಗ ನಡೆದಿರೋಂಥ ಕಾರ್ಯಕ್ರಮದಲ್ಲೇ ಎಲ್ಲ ತಾಯಂದರು ನಾವೆಲ್ಲ ಯಶಸ್ವಿ ಆಗಲಿ. ಆ ತಾಯಿಯ ಒಂದು ಕೃಪೆಯಲ್ಲಿ ಎಲ್ಲರೂ ಭಾಗಿಯಾಗಿವಲ್ಲ, ಮತ್ತೆ ಇನ್ನೂ ಒಂದು ವರ್ಷ ಬರೋವರೆಗೆ ನಾವು ಎಚ್ಚರ ನಮ್ಮ ತಾಯಿ ಮಾಡ್ತಾಳ. ಆ ತಾಯಿ ಆಶೀರ್ವಾದದಿಂದ ನಾವು.